ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
Smile sir. Madam.
ಚೇತನ ಆಗು ನೀಯ ನಿಕೇತನ, ಓ ನನ್ನ ಚೇತನ ಆಗು ನೀಯ ನಿಕೇತನ. ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ರೂಪರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ, ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ, ಎದೆಯ ಬಿರಿಯ ಭಾವದೀಟಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನೀಯ ನಿಕೇತನ. ನೂರು ಮತದ ಒಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನೂರು ಮತದ ಒಟ್ಟ ತೂರಿ ಎಲ್ಲ ತತ್ವದಲ್ಲೇ ಮೀರಿ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ, ಓ ನನ್ನ ಚೇತನ ಆಗು ನೀಯ ನಿಕೇತನ, ಓ ನನ್ನ ಚೇತನ ಆಗು ನೀಯ ನಿಕೇತನ, ಓ ನನ್ನ ಚೇತನ ಆಗು ನೀಯ ನಿಕೇತನ. ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಎಲ್ಲಿಯೂ ನಿಲ್ಲದಿರು ಮನೆಯನೆಂದು ಕಟ್ಟದಿರು, ಕೊನೆಯನೆಂದು ಮುಟ್ಟದಿರು ಓ ಅನಂತವಾಗಿರು, ಕೊನೆಯನೆಂದು ಮುಟ್ಟದಿರು ಓ ಅನಂತವಾಗಿರು, ಓ ನನ್ನ ಚೇತನ ಆಗು ನೀಯ ನಿಕೇತನ. ಅನಂತ ತಾನನಂತವಾಗಿ ಆಗುತಿಹನೆ ನಿತ್ಯ ಯೋಗಿ, ಅನಂತ ತಾನನಂತವಾಗಿ ಆಗುತಿಹನೆ ನಿತ್ಯ ಯೋಗಿ, ಅನಂತನೇ ಅನಂತವಾಗು, ಅನಂತನೇ ಅನಂತವಾಗು, ಆಗು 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 ಅನಂತವಾಗು.
ಅನಂತವಾಗು, ಅನಂತವಾಗು, ಓ ನನ್ನ ಚೇತನ, ಓ ನನ್ನ ಚೇತನ, ಓ ನನ್ನ ಚೇತನ.
ಫೋಟೋ ಬೇಕಾ?
ನಮ್ದು ಫೋನೇ ಸರಿ ಇಲ್ಲ, ಕೆಟ್ಟೋಗಿದೆ, ಅದಕ್ಕೆ ಅಂದ್ರೆ ಆರ ಬಂದಿದ್ದೀನಿ.
ನಂದು ಕ್ಯಾಮ್ರಾ ರೆಸೊಲ್ಯೂಷನ್ ಇಲ್ಲ ಅಣ್ಣ.
ನಾವು ಫೋನೇ ತಂದಿಲ್ಲ ಇಬ್ರು.
ಇರ್ಲಿ, ಅವ್ರು ಕಳಿಸ್ತಾರೆ.
ಅವ್ರಿದ್ದಾರೆ ಅಂತ.
ಅವರು ಯೂಟ್ಯೂಬ್ ಚಾನಲ್ ಇದೆ, ಜಾನಕಿ ಅಂತ, ಕಳಿಸ್ತಾರೆ ಅವರು.
ಅವ್ರ ಪರಿಚಯನೇ ಇಲ್ಲ. ಏನಪ್ಪ, ನಮ್ಮನ್ನು ಮಾತೇ ಆಗ್ತದಿಲ್ಲ ಅವರು.
ಸರ್, ನಮ್ಮ ಮಲೆಗಳಲ್ಲಿ ಬಂದವರು, ನಟನಾಗ್ ಬಂದವರು ಚಾನಲ್ ತೆಗೆದಿದ್ದಾರೆ. ಈಗ ಇದು ಒಂದು ಸಣ್ಣ ರೋಲ್ ಕೊಟ್ಟಿತ್ತು ಅವ್ರಿಗೆ.
ಏನ್ ಮಾಡಿದ್ರು?
ಏನ್ ಮಾಡಿದ್ರು ಕೇಳಿ ಅವ್ರು.
ಅಲ್ಲ, ಕುವೆಂಪು ಅವರು.
ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ಒಕ್ಕಲಿಗರ ವಿಕಾಸ ವೇದಿಕೆ ಈ ಎರಡೂ ಸಂಸ್ಥೆಯ ಸಹಯೋಗದಲ್ಲಿ ಕುವೆಂಪುರವರು ನಡೆದಾಡಿದ ಹಾದಿ, ಈ ಪವಿತ್ರವಾದ ಭೂಮಿಯಲ್ಲಿ ಸಾಮಾನ್ಯರು ನಾವೆಲ್ಲ ನಡೆದು ಅವರನ್ನು ಸ್ಮರಣೆ ಮಾಡುವ ದಿವಸವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ನಡಿಬೇಕಾಗಿತ್ತು. ಅದು ಕಾರಣಾಂತರದಿಂದ ತಮಗೆಲ್ಲ ಗೊತ್ತಿರುತ್ತೆ, ನಮ್ಮ ಹಿಂದಿನ ಪ್ರಧಾನಮಂತ್ರಿಗಳಾದ ಅವರು ತೀರ್ಕೊಂಡ ಸಂದರ್ಭಕ್ಕಾಗಿ ಅದನ್ನು ಮುಂದೂಡಲಾಗಿತ್ತು. ಅದನ್ನು ಈ ದಿವಸ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಈ ನಾಡು ಕಂಡಂಥ ಕುವೆಂಪುರವರ ರಸರುಚಿ ಪಂಚಮಂತ್ರಗಳನ್ನು, ಸಪ್ತ ಸೂತ್ರಗಳನ್ನು ವಿಶ್ವಕ್ಕೆ ಪರಿಚಯ ಮಾಡಿದಂಥ ರಸಋಷಿ ಕುವೆಂಪುರವರ ನೆನಪಿನೋತ್ಸವವನ್ನು ಇಲ್ಲಿ ಈ ದಿವಸ ಆಚರಣೆ ಮಾಡಿದ್ದೇವೆ. ಇದರ ಉದ್ಘಾಟನೆಯನ್ನ ಅಪರ ಜಿಲ್ಲಾಧಿಕಾರಿಗಳಂತ ಶಿವರಾಜ್ ಅವರು ಮಾಡಿದ್ದಾರೆ. ಅಧ್ಯಕ್ಷತೆಯನ್ನು ಹಿಂದಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಂತ ಎಚ್ ಕೆ ರಾಮು ಅವರು ಅಧ್ಯಕ್ಷತೆಯನ್ನು ವಹಿಸಿದ್ರು. ಹಾಗೆ ಬಸವಲಿಂಗಯ್ಯ ಅವರು ಕುವೆಂಪು ಕುರಿತಂತೆ ವಿಶೇಷವಾಗಿ ಉಪನ್ಯಾಸವನ್ನು ನೀಡಿದ್ದಾರೆ. ಹಾಗೆ ಇನ್ನೊಬ್ಬರು ಚಿದಾನಂದಗೌಡರು, ಕುವೆಂಪುರವರ ಅಳಿಯ ಅಂದಿರಾದಂಥ ಚಿದಾನಂದಗೌಡರು ಈ ಸಂದರ್ಭದಲ್ಲಿ ಭಾಗವಹಿಸಿ ಅವರು ತಮ್ಮ ನೆನಪಿನ ಮಾತುಗಳನ್ನು ಆಡಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಪಂಚಮಂತ್ರಗಳು, ಸಪ್ತಸೂತ್ರಗಳು ಯುವ ಪೀಳಿಗೆಗೆ ತಲುಪಿಸುವಂಥ ಕೆಲಸ ಆಗಬೇಕು ಅನ್ನೋದು ಬಹಳ ಮುಖ್ಯವಾದದ್ದು. ಆ ಸಂದೇಶವನ್ನ ನಿತ್ಯ ನಿರಂತರವಾಗಿ ಎಲ್ಲರಿಗೆ ತಲುಪಿಸುವಂತ ಮಾಡುವ ಕೆಲಸವನ್ನು ಮಾಡಿ ಇಡೀ ವಿಶ್ವ ವಿಶ್ವ ಮಾನವರಾಗಿ ಬದುಕುವ, ಒಂದೇ ಕುಟುಂಬದಾಗಿ ಬದುಕುವಂತ ವ್ಯವಸ್ಥೆ ರೂಪುಗೊಳ್ಳಬೇಕಾದ ಅನಿವಾರ್ಯತೆ ಇದೆ. ಈ ಸಂದರ್ಭದಲ್ಲಿ ಇಡೀ ವಿಶ್ವ ವಿದ್ಯೋನ್ಮ ಯುದ್ಧ ಉನ್ಮಾದದಿಂದ ಬಳಲ್ತಾ ಇದೆ. ಆ ಬಳಲಿಕೆಯನ್ನ ಕುವೆಂಪುರವರ ಸಂದೇಶಗಳಾದಂಥ ಪಂಚಮಂತ್ರಗಳು, ಸಪ್ತ ಸೂತ್ರಗಳ ಮದ್ದಿನಿಂದ ಪರಿಹರಿಸುವಂತ ಕೆಲಸವನ್ನ ಮಾಡಬೇಕಾದ ಅನಿವಾರ್ಯತೆ ಇರೋದ್ರಿಂದ ಈ ನೆನಪಿನೋತ್ಸವವನ್ನು ಈ ಸಂದರ್ಭದಲ್ಲಿ ಕುಕ್ಕೆ ಕುಕ್ಕರಹಳ್ಳಿ ಕೆರೆಯ ಏರಿಯ ಮೇಲೆ ನಾವೆಲ್ಲ ಸೇರಿ ಅನೇಕ ಚಿಂತಕರು ಭಾಗವಹಿಸಿ ಇದನ್ನ ಈ ಸಮಾರಂಭವನ್ನು ಆ, ಸಮಾಪ್ತಿಯಾಗಿದೆ. ತುಂಬ ಅದ್ಭುತವಾಗಿ ಈ ಕಾರ್ಯಕ್ರಮ ನಡೆದಿದೆ. ಅದಕ್ಕಾಗಿ ಎಲ್ಲ ಸುದ್ದಿ ಮಾಧ್ಯಮದ ಬಂಧುಗಳಿಗೆ ತಮಗೂ ವಿಶೇಷವಾಗಿ ಧನ್ಯವಾದ.
ಕುವೆಂಪುರವರ ಜನ್ಮ ದಿನೋತ್ಸವದ ಸಂದರ್ಭವಾಗಿ ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಒಕ್ಕಲಿಗರ ವಿಕಾಸ ವೇದಿಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಕುಕ್ಕರಹಳ್ಳಿ ಕೆರೆಯಲ್ಲಿ ಏನು ಕುವೆಂಪು ಅವರ ನೆಚ್ಚಿನ ತಾಣ ಇದು, ಅವರ ವಾಕಿಂಗ್ ಸ್ಪೇಸ್ ಇದು. ಆಕ್ಚುಲಿ ಇಲ್ಲಿ ಅವರ ಕಥೆಗಳಲ್ಲಿ, ಕಾದಂಬರಿಗಳಲ್ಲಿ ತೇಜಸ್ವಿ ಅವರ ಅಣ್ಣನ ನೆನಪಲ್ಲಿ ನೋಡೋದು ನಿಮಗೆ ಕುಕ್ಕರಹಳ್ಳಿ ಕೆರೆ ದಟ್ಟವಾಗಿ ಕಟ್ಕೊಡ್ತಾರೆ. ಈಗಾಗಲೇ ಆ ಕುವೆಂಪುರವರ ಅಳಿಯರಾದ ಚಿದಾನಂದ ಗೌಡರು ನೆನಪು ಮಾಡ್ಕೊಂಡ್ರು, ಹೇಗೆ ತೇಜಸ್ವಿ ಮತ್ತು ಇಬ್ರು ಗಂಡ್ಮಕ್ಳು ತಾರಿಣಿ ಇವರೆಲ್ಲ ಮೀನ್ ಹಿಡಿಯಕ್ ಬಂದಾಗ ಕುವೆಂಪು ತಪ್ಪಿಸಿ ಇದ್ ಮಾಡಿದಾಗ ಇಲ್ಲಿ ಹೇಳಿದ್ರು ಅಂತ. ಅಂದ್ರೆ ಇಡೀ ಮಲ್ಲಾಣ್ಣ ಕುವೆಂಪು ಅವ್ರಿಗೆ ಇಲ್ಲಿದ್ರು ಕೂಡ ಏನು ಮೈಸೂರು ಸಿಟಿ ಮಾಡಿದಾಗ ಇಡೀ ಕುಕ್ರಳ್ಳಿಯಲ್ಲಿ ಪ್ರತಿನಿತ್ಯ ಅವರೊಂದು ವಾಯುವಿಹಾರಕ್ಕೆ ಬರ್ತಿದ್ರು ಅಂತ ಇರ್ತದೆ. ಈಗ ನೋಡಿ, ಒಂಥರ ನಮ್ಗೆಲ್ಲ ಮೈಸೂರಲ್ಲಿ ಯಾರೆಲ್ಲ ಕುಕ್ಕರಹಳ್ಳಿ ಕೆರೆಯಲ್ಲಿ ಸುತ್ತಿಲ್ಲ ಅಂದ್ರೆ ಯಾವ ಮೈಸೂರು ಅಂತಾರೆ. ಇವಾಗ ಇದೆ ಇಲ್ಲಿ ಕುಕ್ಕರಹಳ್ಳಿ ಕಾರಂಜಿ ಕೆರೆನೂ ಇದೆ. ಒಂದ್ ರೀತಿ ಇಲ್ಲಿ ಇವತ್ತೊಂದು ಏನು ಇಲ್ಲಿ ಚಾರಣ ತರ ಮಾಡಕ್ಕೆ ಬರ್ತಾರೋ, ಪ್ರತಿನಿತ್ಯ ವ್ಯಾಯಾಮಕ್ಕೆ ಮತ್ತು ವಾಯುವಿಹಾರಕ್ಕೆ ಬರ್ತಾರೋ, ಅವ್ರ ಮಧ್ಯದಲ್ಲಿ ಇದು ಕೂಡ ನೆನಪಿಗಾಗಿ ಕುವೆಂಪು ನೆನಪಿನಲ್ಲಿ ಇಲ್ಲಿ ನಾವೊಂದು ಏನು ವಾಕ್ ಮಾಡೋ ಟೈಮ್ನಲ್ಲಿ ಒಂದು ಸ್ಮರಣೆಯನ್ನ ಕುವೆಂಪು ಜನ್ಮದಿನೋತ್ಸವನ ಆಚರಿಸೋಣ ಅಂತ ಹೇಳಿದ್ರು. ಅದು ಮೊದಲು ಇಪ್ಪತ್ತೇಳಕ್ಕಿತ್ತದು. ಪಾಪ ಮಾನ್ಯ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯವರು ತೀರ್ಕೊಂಡ ತಕ್ಷಣ ಒಂದು ವಾರ ಮುಂದೆ ಹೋಯ್ತು. ಆಮೇಲೆ ನಾವಂತೂ ಇಲ್ಲಿ ಪ್ರತಿ ಬರ್ತೀವಿ, ದಿನ ಇಲ್ಲಿ ಬರ್ತೀವಿ, ಪಾರ್ಕ್ ಹೋಗ್ತಾ ಇರ್ತೀವಿ. ವಾರಕ್ಕೊಂದ್ ಮೂರ್ನಾಲ್ಕು ಸರಿ ಕುಕ್ಕರಹಳ್ಳಿ ಕೆರೆ ಸುತ್ತಾಕ್ತಾ ಹೋದ್ರೆ ನಮಗೆ ಒಂದು ವಾಕಿಂಗ್ ಮುಗಿಯೋದೇ ಇಲ್ಲ. ಆಮೇಲೆ ನಾನಂತೂ ರಂಗಾಯಣದಾಗ ಇಲ್ಲಿ ಯಾವಾಗಲೂ ಇಲ್ಲಿ ಬರ್ತಾನೆ ಇದ್ದು. ಹಾಗಾಗಿ ಇಲ್ಲಿ ಇವತ್ತು ಚಿದಾನಂದ ಗೌಡ್ರು ಇರ್ಬೋದು, ಯಮುನಾ ಇರ್ಬೋದು, ಆಮೇಲೆ ಒಡ್ಡಿಕೆರೆ ಆ ಗೋಪಾಲ್ ಇರ್ಬೋದು, ಇವರೆಲ್ಲ ಸೇರಿದಾಗ ಕುವೆಂಪು ನಾನು ಮಲೆಗಳಲ್ಲಿ ಮದುಮಗಳ ನಾಟಕ ಮಾಡಾದ್ಮೇಲಂತೂ ಇಡೀ ನಾಡಿನಾದ್ಯಂತ ಜನ ಇದ್ ಮಾಡ್ತಾರೆ. ಹಾಗಾಗಿ ನಮ್ಮ ಕನ್ನಡದ ಮನಸ್ಸನ್ನ, ಕನ್ನಡತನವನ್ನ, ವಿಶ್ವಮಾನವ ಪ್ರಜ್ಞೆಯನ್ನ ಬಿತ್ತಕ್ಕಂತ ನಮ್ಮ ರಾಷ್ಟ್ರಕವಿ ಏಕೈಕ ಒಂಥರ ಕ್ಲಾರಿಟಿ ಇದ್ದಂತ ಮತಮೌಢ್ಯದ ಬಗ್ಗೆ, ದೇಶದ ಬಗ್ಗೆ, ಕನ್ನಡಿಗರ ಬಗ್ಗೆ, ಭಾಷೆ ಬಗ್ಗೆ ಕ್ಲಾರಿಟಿ ಇದ್ದಂತ ಮಹಾಕವಿಯ ಸ್ಮರಣೆ ಮತ್ತು ಅವರ ಜನ್ಮದಿನಕ್ಕೆ ಸೇರಿದ್ದು. ಹಾಗಾಗಿ ಇಲ್ಲಿ ಕಾರ್ಯಕ್ರಮ ಇವತ್ತು ಸಂಪನ್ನ ಆಯಿತು. ಇಲ್ಲ ಒಂದು ಏನು, ಯಾವುದೇ ಒಬ್ಬ ಮಹಾನ್ ವ್ಯಕ್ತಿ ಕವಿಗಳಿರ್ತಾರಲ್ಲ, ಅವರು ಮತ ಮೌಢ್ಯಗಳನ್ನ, ಜಾತಿಯನ್ನ ಮೀರಿ ನಿಂತಿರ್ತಾರೆ. ಅದಕ್ಕಾಗಿ ಅವರು ಮಾನವರಾಗೋದು, ವಿಶ್ವಮಾನವರಾಗೋದು. ಕುವೆಂಪು ಅವ್ರನ್ನು ಕೂಡ ತುಂಬಾ ಅನುಮಾನದಿಂದ ಅದೇ ಕಮ್ಯುನಿಟಿಯವ್ರು ನೋಡ್ತಾ ಇದ್ರು. ಅಯ್ಯೋ, ಕಾದಂಬರಿಗಳಲ್ಲಿ, ಕಥೆಗಳಲ್ಲಿ ನಮ್ಮ ಒಕ್ಕಲಿಗರಿಗೆ ಅವಮಾನ ಮಾಡಿದರಂತಲ್ಲಪ್ಪ ಅಂತ. ನಾನು ಮಲೆಗಳಲ್ಲಿ ಮದುವೆ ಮಾಡಿದ್ರು ತುಂಬಾ ಮಂದಿ ಆ ಕಮ್ಯುನಿಟಿಯ ಜನ ನನ್ಗೆ ಹೇಳಿದ್ದಾರೆ, ಅಲ್ಲಪ್ಪ ನೀವು ಕುವೆಂಪುನ ಜಾತಿಗೆ ಸೀಮಿತಗೊಳಿಸ್ತೀರಿ, ಯಾಕೆ ಈಗ ಅಂಬೇಡ್ಕರ್ನ ಒಂದು ಕಮ್ಯುನಿಟಿಗೆ ಸೀಮಿತ ಮಾಡಿದಾರೋ, ವಿಶ್ವಜ್ಞಾನಿ ಅವನಾಗ ನೋಡಿದ್ರೆ. ಈ ಕುವೆಂಪು ಕನ್ನಡದಲ್ಲಿ ಬರ್ದಿದ್ರು ಕೂಡ ಅವ್ರಿಗೆ ಎಲ್ಲಾ ಭಾಷೆ, ಕನ್ನಡ ಗೊತ್ತಿತ್ತು, ಸಂಸ್ಕೃತ ಎಲ್ಲ ಗೊತ್ತಿತ್ತು. ಆದ್ರೆ ಇದು ಸಮಸ್ಯೆ ಏನಂದ್ರೆ ನಮ್ಮಲ್ಲಿ ಈ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ ಅವನು ದೋ ಬ್ರಾಹ್ಮಣನಾಗಿ ಹೊಸ ಧರ್ಮವನ್ನೇ ಕಟ್ತಾನೆ, ಕನ್ನಡದ ಬಸವ ಧರ್ಮ ಕಟ್ತಾನೆ. ಆದ್ರೆ ನಮ್ಮ ಇದೆಯಲ್ಲ ಇದು ವೈದಿಕ ಪಿತೂರಿ ಇದೆಯಲ್ಲ, ಹುಟ್ಟತಾನೆ ಕರ್ಮ ಜಾತಿ ಅಂದ ತಕ್ಷಣ ನೀವು ಜಾತಿಗೆ ಹಾಕ್ಬಿಟ್ರೆ ಏನಾಗ್ತದೆ, ಅವ್ರ ಹೆಸರುಕೊಂಡು ಇವರು ಜಾತಿ ಹುಳುಗಳಾಗ್ತವೆ. ಕುವೆಂಪುನೇ ಹೇಳ್ತಾರಲ್ಲ, ನೀನು ಅದನ್ನ ಮತಮೌಢ್ಯವನ್ನ ಬಿಟ್ಟು ಬೇರೆ ನಿಲ್ಲು ಅಂತ. ಆಮೇಲೆ ಆಧ್ಯಾತ್ಮದ ಪರ ಇದ್ರು. ಇವಾಗ ನಾನು ಯಾವಾಗೂ ತುಂಬಾ ಮಂದಿ ಕೇಳಿ, ಏ ರಸ ಋಷಿ ಅಂತ ಕರೆಯಕ್ ಹೋಗ್ಬೇಡ್ರಪ್ಪ ಅಂತೀನಿ ನಾನು. ನೀವು ಋಷಿ ಅಂದ ತಕ್ಷಣ ಏನ್ ಮಾಡ್ತಾರೆ, ದಾಡಿ ಗಿಡಿ ಹಾಕ್ಬಿಟ್ಟು ಮುಗಿಸ್ಬಿಡ್ತಾರೆ. ಅಂದ್ರೆ ಯಾಕಂದ್ರೆ ವಿವೇಕಾನಂದನ್ ಹೆಂಗ್ ಮುಗಿಸಿದಾರೋ ಅಲ್ವಾ, ಈಗ ಪಟೇಲನ್ನ ಹೆಂಗ್ ಮುಗಿಸಿದಾರ ನೋಡಿ, ಗಾಂಧಿಯನ್ನ ಮುಗಿಸಿದ್ರು. ಅಂದ್ರೆ ಯಾರು ಸಮಾಜ ಸುಧಾರಕರು ಎಲ್ಲರ ಒಳಿತನ್ನ ಸರ್ವೋದಯವನ್ನ ಬಯಸ್ತಾರೋ ಅಂತರ ಈ ಒಂದ್ ರೀತಿ ಧರ್ಮ ಕೇಂದ್ರಿತ ಜಾತಿ ಕೇಂದ್ರಿತ ಏನು ವೈದಿಕ ಶಾಹಿ ಇದೆಯಲ್ಲ ಈ ದೇಶದಲ್ಲಿ, ಬಸವಣ್ಣಾದಿಯಾಗಿ ಬುದ್ಧನಾದಿಯಾಗಿ ಕುವೆಂಪುನು ಮುಗಿಸೋ ಹುನ್ನಾರನೇ ನಡೀತದೆ. ಆ ಐಡಿಯಾಗಳನ್ನ ಇಷ್ಟ ಇಲ್ಲ, ಅದಕ್ಕೆ ನಾವು ಎಚ್ಚರ ಇರಬೇಕಾಗ್ತದೆ. ಕುವೆಂಪು ಹೇಳದಂತ ಇದನ್ನ ಇವಾಗ ನೀವೆಲ್ಲ ಅವರನ್ನ ದೇವ್ರು ಮಾಡ್ಬಿಟ್ರೆ ಮುಗೀತು. ಕುವೆಂಪುದು ನೂರು ದೇವರುಗಳನ್ನು ಕಾಚೆ ದೂರ ಅಂತ ಯಾಕೆ ಹೇಳಿದ್ರು ಅವರು? ಮನುಜ ಮತ ಅನ್ನೋದು ದೊಡ್ಡದು, ಮನುಷ್ಯತ್ವ ಅನ್ನೋದು ದೊಡ್ಡ ಧರ್ಮ ಅಂತ, ಪ್ರಕೃತಿಯ ದೊಡ್ಡ ದೇವರು ಅಂದ್ರು ಅವರು. ಆದ್ರೆ ದೇವರ ಧರ್ಮದ ವಿರೋಧಿ ಇರಲಿಲ್ಲ, ರಾಮನ ವಿರೋಧಿ ಇಲ್ಲ. ಅದಕ್ಕೆ ಅವರು ಅವರ ರಾಮ ನಿಜದ ಗಾಂಧಿ ರಾಮ ಆಗ್ತಾನೆ, ನಮ್ಮ ರಾಮ ಆಗ್ತಾನೆ. ಸೊ ರಾಮನನ್ನು ನೀವು ಹೈಜಾಕ್ ಮಾಡ್ಬಿಟ್ರಲ್ಲ, ಅಲ್ಲ ರಾಜಕಾರಣ ಹೆಂಗ್ ಮಾಡುತ್ತೆ? ಅದಕ್ಕೆ ಅವ್ರು ಏನ್ ಹೇಳ್ತಾ ಇದ್ರು, ಅವರ ಇಡೀ ನಾಡಗೀತೆಯಲ್ಲೇ ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ. ಇವಾಗ ನಮ್ಮಲ್ಲಿ ಮೈಸೂರು ಒಡೆಯರಿದ್ದಾರೆ, ಎಲ್ಲ ಒಡೆಯರು ನಾಲ್ ಒಡೆಯರ್ ತರ ಜನಮುಖಿ ಏನಲ್ಲ, ಹೌದಲ್ವಾ? ಸೊ ಇವಾಗ ಕನ್ನಂಬಾಡಿ ಕಟ್ಬೇಕಾದ್ರೆ ಏನು ಒಂದು ಸಿನಿಮಾ ಆಡಲ್ಲಪ್ಪ, ವಿಶ್ವೇಶ್ವರಯ್ಯ ಕನ್ನಂಬಾಡಿ ಕಟ್ಟತ್ತಿದ್ರು ಅಂತ ಹೇಳ್ತಾರೆ. ಇಂಜಿನಿಯರ್ ಆಗಿದ್ರು ಅವ್ರು, ಚೀಫ್ ಇಂಜಿನಿಯರ್, ಮನೆಯಿಂದ ದುಡ್ಡು ಹಾಕಿದ್ರ, ಹೌದಲ್ವಾ? ಆದ್ರೆ ನಿಜವಾದ ಯಾರದಕ್ಕೆ ಚಿನ್ನವನ್ನ, ರಾಣಿಯ ಚಿನ್ನವನ್ನ ಮಾರಿ ಇಟ್ರೋ ಮರ್ತ್ ಬಿಡ್ತೀವಿ ನಾವು. ಅಂದ್ರೆ ನಮ್ಮ ಜನಗಳಿಗೆ ಏನಂದ್ರೆ ಆರಾಧನೆಯ ಮೌಢ್ಯ ಇರ್ತದೆ, ದೊಡ್ಡದ್ ಮಾಡ್ಬಿಡೋದು, ದೇವ್ರು ಮಾಡ್ಬಿಡೋದು. ಆಮೇಲೆ ದೇವ್ರು ಮಾಡೋದು ಯಾಕೆ ಮಾಡ್ತಾರೆ ಅಂದ್ರೆ, ದೇವ್ರು ಅಂದ್ರೆ ಅವನು ಎಲ್ಲರಿಗೂ ನ್ಯಾಯವನ್ನ ಸತ್ಯವನ್ನ ಹೇಳ್ತಾ ಇರ್ತಾರೆ. ಆದ್ರೆ ಮಾತಾಡಲ್ಲ ಅನ್ನೋದು ಗೊತ್ತಿದೆ ದೇವ್ರ ಅಂದ ತಕ್ಷಣ. ನಮ್ಮ ಹಳ್ಳಿಗಳ ಕಡೆ ಹೇಳ್ತಾರೆ, ದೇವ್ರಾಗಿದ್ಬೇಡಪ್ಪ ಅಂದ್ರೆ ಸುಮ್ನೆ ಇರು ಅಂತ, ಮಾತಾಡ್ಬೇಡ ಅಂತ. ಆದ್ರೆ ಕುವೆಂಪುರವರು ಪ್ರಶ್ನೆ ಮಾಡೋದನ್ನ ಕಲೀರಿ ಅಂದ್ರು, ಪ್ರಶ್ನೆ ಮಾಡದೆ ಏನು ಒಪ್ಕೋಬೇಡಿ ಅಂತ. ಇದು ಬುದ್ಧನ ತತ್ವ ಇದು. ನಾನು ಮಲೆಗಳಲ್ಲಿ ಮದುವೆ ಮಾಡ್ಕೊಂಡು ಅದೇ ಹೇಳಿತ್ತು, ಅವ್ರು ಒಂದು ಕಾದಂಬರಿ ಬರೆದಾಗ ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ, ಯಾವುದೇ ಅಕಸ್ಚಿತಲ್ಲ ಅಂತಾರೆ. ಒಂದು ಸಗಣಿ ಹುಳುವಿಂದ ಹಿಡಿದು ಒಂದು ಗರಿಕೆ ಹುಲ್ಲಿಂದ ಹಿಡಿದು ನಿಮ್ಮ ಸೂರ್ಯೋದಯವೂ ದೊಡ್ಡದೇ, ಅವೆಲ್ಲ ಪ್ರಕೃತಿಯ ದೊಡ್ಡ ಲೀಲೆ ಅಂತಾರೆ. ನೋಡಿ, ದೇವರು ರುಜು ಮಾಡಿದನು ಎಲ್ಲಿ ಹೇಳ್ತಾರೆ? ಆಕಾಶದಲ್ಲಿ ಹೇಳ್ತಾರೆ ಪಕ್ಷಿಗಳು ಹೋಗೋದನ್ನ, ಅದು ಸಿಗ್ನೇಚರ್ ಹೇಳ್ತಾರೆ. ಅಂದ್ರೆ ಆ ಪ್ರಕೃತಿಯನ್ನೇ ನಾವು ನಮ್ಮ ಅರಿವಿನ ಮೂಲವನ್ನಾಗಿ ಮಾಡ್ಕೊಂಡಿಲ್ಲ. ನಾವು ನೋಡೋದೆಲ್ಲ ಏನಿದೆ ಅಂದ್ರೆ ಕಣ್ಣಲ್ಲಿ ನೋಡಿದನ ಸುಳ್ಳು ಹೇಳ್ತಾರೆ. ನಾನು ಯಾವಾಗ ಉದಾಹರಣೆ ನೀವು ನೋಡಿ, ನಮ್ದೆಲ್ಲ ತಿರಂಗ ಅಂತ ಹೇಳ್ತೀವಿ. ಇರೋದು ನಾಲ್ಕು ಬಣ್ಣ, ಅದರಲ್ಲಿ ಮೂರು ಕೇಸರಿ ಬೆಳ್ಳಿ ಹಸಿರು ಇದ್ರು ಕೂಡ ಮಧ್ಯದಲ್ಲಿ ನೀಲಿ ಬಣ್ಣದ ಚಕ್ರ ಇಲ್ವಾ, ಅದ್ಯಾಕೆ ಬಿಟ್ಬಿಡ್ತೀವಿ? ಅದೇ ಮೈನು ದಮ್ಮ ಚಕ್ರ, ಅದನ್ನ ಬಿಟ್ಬಿಡ್ತೀವಿ.
ಸೊ ಅದಕ್ಕೆ ನಾವೇನಂದ್ರೆ ಪದಗಳನ್ನ ಬಳಸುವಾಗ ಅರ್ಥವನ್ನ ಮಾಡಿಸ್ತೇ ಹೋದ್ರಾಗಲ್ಲ. ಕುವೆಂಪುನ ಏನ್ ಮಾಡ್ತೀವಿ ನಾವು, ಭಜನೆ ಮಾಡಕ್ ಶುರು ಆಯ್ತು ಅಂದ್ರೆ ಕುವೆಂಪು ಮುಗಿತಾರೆ. ಅವರ ವಿಚಾರವಾದವನ್ನ, ಅವರ ವಿಚಾರ ಕ್ರಾಂತಿಯನ್ನ ಯುವ ಪೀಳಿಗೆ, ವಿಜ್ಞಾನವನ್ನ, ವಿಜ್ಞಾನವನ್ನ ನಮ್ಮ ಕೈದೀವಿಗೆ ಆಗ್ಬೇಕು ಅಂತಾರೆ ವೈಚಾರಿಕ ಇದರಲ್ಲಿ. ಪ್ರಜಾಪ್ರಭುತ್ವವನ್ನು ನಂಬ್ತಾರೆ, ಬಸವೇಶ್ವರನ ನಂಬ್ತಾರೆ ಅವರು ಅಲ್ವಾ, ಬುದ್ಧನ ಬಗ್ಗೆ ಬರೀತಾರೆ. ಅಂದ್ರೆ ಈ ತರದ ದಾರ್ಶನಿಕರು ಅಪರೂಪಕ್ಕೊಮ್ಮೆ ಯುಗಕ್ಕೊಂದ್ಸರಿ ಬರ್ತಾರೆ. ಆ ರೀತಿ ನಮ್ಮ ಪ್ರಕಾರ ನಾನು ಯಾವಾಗ ಇಲ್ಲಿ ಮಾತಾಡ್ತಾನೆ ಹೇಳ್ತಾ ಇದ್ದೆ, ಪಂಪ, ರನ್ನ, ಪನ್ನ, ಕುಮಾರವ್ಯಾಸ ಆದ್ಮೇಲೆ ನಮ್ಮ ಕಾಲದ ಇಪ್ಪತ್ತೊಂದು ಶತಮಾನದ ಎರಡು ಮಹಾಕವಿಗಳು ನಾನ್ ನಂಬಿರೋದು, ಒಂದು ಕುವೆಂಪು, ಇನ್ನೊಂದು ಬೇಂದ್ರೆ. ಇದ್ದ ಇಲ್ಲ ಅಂತಲ್ಲ, ಆದ್ರೆ ಈ ರೀತಿ ದಾರ್ಶನಿಕ ಇದೆಯಲ್ಲ ಮಹಾಕವಿಗಳು, ಕವಿಗಳು ಏನ್ ಕೊಟ್ರು ಅಂದ್ರೆ ಒಂದು ಯುಗವನ್ನ ನಿರ್ಮಿಸ್ತಾರೆ. ಹೇಗೆ ವಾಲ್ಮೀಕಿ ಅಥವಾ ವ್ಯಾಸ, ಹೀಗಾಗಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿರ್ಮಿಸಿಲ್ಲ ಭಾರತವನ್ನೇನು ನಾವು ಆಳ್ಕೊಳ್ತಾ ಇರೋದು, ನಮ್ಮ ಬದುಕನ್ನ ರೂಪಿಸ್ತಾ ಇರೋದು ಸಂವಿಧಾನ ಇರ್ಲಿ, ಧರ್ಮ ಗ್ರಂಥಗಳು ಇರ್ಲಿ, ಅದು ಭಗವದ್ಗೀತೆ ಇರ್ಲಿ, ಕುರಾನ್ ಇರ್ಲಿ, ಬೈಬಲ್ ಇರ್ಲಿ, ಅದಕ್ಕಿನ್ನ ಪವಿತ್ರವಾದ ಗ್ರಂಥ ನಮ್ಗೆ ಯಾವ್ದಪ್ಪ ಅಂದ್ರೆ ನಮ್ಮ ಬದುಕನ್ನು ರೂಪಿಸೋದು. ಅದಕ್ಕೆ ನಾವೆಲ್ಲ ಯಾರೇ ಗೆದ್ದಾಗ ಏನ್ ಹೇಳ್ತೀವಿ, ಈ ದೇಶದ ಸಂವಿಧಾನದ ಇದನ್ ಮಾಡೇ ತಗೊಳ್ತೀವಿ. ಅದು ಒಂದು ಮಹಾ ಮೌಲ್ಯಮಾಪನ ಮಾಡ್ಕೊಂಡಿರ್ತೀವಿ. ನಮ್ಮನ್ನ ಭಾರತವನ್ನು ರೂಪಿಸ್ತಾ ಇರೋದು ಅದು. ಕುವೆಂಪು ವಾದಗಳು ಅಲ್ಲೇ ಇದ್ದಾವೆ. ವಿಶ್ವಮಾನವ ತಜ್ಞವೇ ಅದು, ಪೂರ್ಣ ಪ್ರಜ್ಞೆ, ಸರ್ವೋದಯ, ಪರಿಪೂರ್ಣತೆ ಎಲ್ಲವೂ ಅದೇ ಹೇಳಿದೆ. ಗಾಂಧಿಯ ಏನು ಸರ್ವೋದಯ ಕಲ್ಪನೆ ಇದೆಯಲ್ಲ, ಅದಕ್ಕೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತದೆ ಮಹಾಕವಿಯವರು. ಜನಾಂಗಗಳಿದಾವೆ ಇಲ್ಲಿ, ಜನಾಂಗಗಳು ಎಲ್ಲವೂ ಈ ಕಾಡಲ್ಲಿ ಒಂದೇ ಮರ ಇದ್ರೆ ಕಾಡಂತ ಹೇಳಲ್ಲ, ವೈವಿಧ್ಯ ಇರ್ಲಿ. ಜಾತಿಗಳು ಯಾವ್ದು ಜಾತಿ ತಮ್ಮದೇ ಶ್ರೇಷ್ಠ ಕನಿಷ್ಠ ಅನ್ನೋ ಇದ್ರಲ್ಲಿ ಬರಬಾರ್ದು. ಮನುಷ್ಯರಲ್ಲ ಮನುಷ್ಯರೇ. ಅದಕ್ಕೆ ಅವರು ವಿಶ್ವಮಾನವ ಸಂದೇಶ ಒಂದ್ ರೀತಿ ಮಾನವೀಯ ತತ್ವದಿಂದ ಕೂಡಿರೋದು. ಅದು ರಾಷ್ಟ್ರ ಹೇಳಿದ್ದು, ಬುದ್ಧ ಗುರು ಹೇಳಿದ್ದು, ಅಥವಾ ಏನು ಗಾಂಧಿ ಹೇಳಿದ್ರು ಸರ್ವೋದಯ, ನಮ್ಮಲ್ಲಿ ಬಸವಣ್ಣ ಹೇಳಿದ್ರು, ಅದು ನಮ್ಮ ಕನ್ನಡದಲ್ಲಿ ಕುವೆಂಪು ಅದನ್ನ ಹೇಳಿದ್ದಾರೆ. ನೀವು ಇಲ್ಲಿ ವಾಕಿಂಗ್ ಬರ್ತಾ ಇರ್ತೀರಾ ಸರ್?
ಇವತ್ತು ಮೈಸೂರಿನ ಅನೇಕ ಮಂದಿ ಕುವೆಂಪು ಅಭಿಮಾನಿಗಳೆಲ್ಲ ಒಟ್ಟಾಗಿ ಸೇರಿ ಈ ಕುವೆಂಪು ನಡೆದಾಡಿದಂತಹ ಈ ಜಾಗದಲ್ಲಿ ಈ ಕುಕ್ಕರಹಳ್ಳಿ ಕೆರೆಯ ದಂಡೆಯ ದಂಡೆಯ ಮೇಲೆ ಕುವೆಂಪು ಅವರನ್ನು ನೆನಪು ಮಾಡಿಕೊಂಡಿದ್ದಾರೆ. ಅನೇಕ ಮಂದಿ ಕುವೆಂಪು ಅವರ ಕುರಿತಾಗಿ ತಮ್ಮ ಅಭಿಪ್ರಾಯಗಳನ್ನೆಲ್ಲ ಹೇಳಿದ್ದಾರೆ. ಇದು ಇಲ್ಲಿಗೆ ಬಂದು ನನಗೆ ತುಂಬಾ ಸಂತೋಷ ಆಗಿದೆ. ಎಲ್ಲರಿಗೂ ಶುಭವಾಗಲಿ.
ಆ ಮೊದಲು ಎಷ್ಟಿತ್ತ ಸುಮಾರಾಗಿ ನನಗನ್ಸುತ್ತೆ ಅದೇ ತರ ಇದೆ ಅಂತ ಅನಿಸುತ್ತೆ ನನಗೆ, ಅಥವಾ ಸ್ವಲ್ಪ ಹೆಚ್ಚಾಗಿರ್ಬೋ ಹೆಚ್ಚಾಗಿದ್ರೆ ಹೆಚ್ಚಾಗಿರ್ಬೋದು. ಆ ತರ ಮನೋಭಾವ ಕುವೆಂಪು ಕೃತಿಗಳನ್ನು ಓದಿದಾಗ ಅದು ಜಾಸ್ತಿ ಆಗುತ್ತೆ. ಅದನ್ನು ಓದದೇ ಇದ್ರೆ ಅವರಿಗೆ ಆ ಅನುಭವನೇ ಬರಲ್ಲ. ಹಾಗಾಗಿ ಎಲ್ಲ ಕುವೆಂಪು ಕೃತಿಗಳು ನಮ್ಮ ಯುವಜನರು ಓದೋದು ತುಂಬಾ ಅಗತ್ಯ ಇದೆ. ಅವರು ಓದಿದ್ರೆ ಆಗ ಅವರು ಕುವೆಂಪು ಅವರು ಏನು ಹೇಳ್ತಾ ಇದ್ರು, ಒಬ್ಬ ಮನುಷ್ಯ, ಒಂದು ಮಗು ಹುಟ್ಟುವಾಗ ಆತ ವಿಶ್ವಮಾನವನೇ ಆಗಿರ್ತಾನೆ, ಆದ್ರೆ ಅವನು ಬೆಳೆದ ಹಾಗೆಲ್ಲ ತನ್ನ ಪರಿಸರದಿಂದಾಗಿ ಆತ ಅಲ್ಪಮಾನವನಾಗ್ತಾನೆ. ಹಾಗಾಗಿ ನಮ್ಮ ಗುರಿ ಏನಾಗಿರ್ಬೇಕಂದ್ರೆ ಮತ್ತೆ ನಾವು ಅಲ್ಪಮಾನವತ್ವದಿಂದ ವಿಶ್ವಮಾನವತ್ವಕ್ಕೆ ಏರಬೇಕಾದ್ರು. ಅದು ಕುವೆಂಪು ಅವರ ಯಾವ ಕೃತಿಯನ್ನು ಓದಿದರೂ ಆ ಭಾವ ನಮಗೆ ಗೊತ್ತಾಗುತ್ತೆ. ಯಾವುದೇ ಒಂದು ವ್ಯಕ್ತಿ ವ್ಯಕ್ತಿನ ಒಂದು ಯಾವುದೇ ಒಂದು ಜಾತಿಗೆ ಒಂದು ವರ್ಗಕ್ಕೆ ಸೀಮಿತ ಮಾಡಬಾರ್ದು. ಯಾಕಂದ್ರೆ ಮನುಷ್ಯರೆಲ್ಲ ಒಂದೇ ವರ್ಗ ತಾನೆ, ಮನುಷ್ಯ ಜಾತಿ ತಾನೊಂದೇ ಒಲ್ಲಂ ಅಂತ ಹೇಳಿದ ಮೇಲೆ ಆ ಥರ ಸೀಮಿತ ಮಾಡಲೇಬಾರ್ದು. ಅವರೆಲ್ಲ ಎಲ್ಲರೂ ವಿಶ್ವಮಾನವರೇ. ಹ್ಮ್.
ಈ ದಿನ ನಾವು ಕುವೆಂಪು ಅವರ ನಡೆದಾಡಿದ ದಾರಿಯಲ್ಲಿ ನಾವು ಅಂತೇಳಿ ನಾವೆಲ್ಲರೂ ಈ ಮಣ್ಣಿನ ಏನು ಕುಕ್ಕರಹಳ್ಳಿ ಕೆರೆ ಏರಿ ಮೇಲೆ ನಡೆದ್ವಿ ಇವತ್ತು. ತುಂಬಾ ಸಂತೋಷ ಆಗಿದೆ. ಯಾಕೆ ಅಂತಂದ್ರೆ ನಾವು ಯುಗದ ಕವಿ, ಜಗದ ಕವಿ, ವಿಶ್ವಕವಿ ಕುವೆಂಪು ಅವರು ನಮ್ಮ ಆದರ್ಶ, ನಮ್ಮ ಸಮಾಜಕ್ಕೆ ಅವರೊಂದು ಪ್ರತಿಬಿಂಬ. ಅದನ್ನ ನಾವೆಲ್ಲರೂ ಕಲಿಬೇಕಾಗಿದೆ ತುಂಬಾ ವಿಷಯಗಳನ್ನ. ಅವರು ನಮ್ಮನ್ನ ಅಗಲಿ ಹಲವಾರು ವರ್ಷಗಳಾಗಿದ್ರಿಂದ ನಮ್ ಜನ ಅದನ್ನೆಲ್ಲ ನೆನ್ಪ್ ಮಾಡ್ತಾ ಇರ್ಲಿ. ನಾವೇನು ಅವರು ನಡೆದಾಡಿದ ದಾರಿನಲ್ಲಿ ನಾವೊಂದು ಕಾರ್ಯಕ್ರಮ ಮಾಡೋದ್ರ ಮೂಲಕ ಅವ್ರನ್ನ ನೆನ್ಪ್ ಮಾಡೋಣ ಅಂದ್ಬಿಟ್ಟು ಕುಕ್ಕರಹಳ್ಳಿ ಕೆರೆ ಏರಿಯ ಮೂಲೆನಲ್ಲಿ ನಾವೊಂದು ಕಾರ್ಯಕ್ರಮ ಮಾಡಿದ್ವಿ. ಕೆರೆ ಏರಿ ಮೇಲೆ ನಡೆದ್ವಿ. ಅದೆಲ್ಲ ನಮ್ಗೆ ಇವತ್ತು ತುಂಬಾ ಸಂತೋಷ ಕೊಟ್ಟಿದೆ. ಆಮೇಲೆ ಹಲವಾರು ಮಂದಿ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದಂತ P Shivaraj, doctor P Shivaraju sir ಅವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿ ತುಂಬಾ ಅದ್ಭುತವಾಗಿ ಮಾತಾಡಿದ್ರು. ತುಂಬಾ ಸಂತೋಷ ಅನ್ನಿಸ್ತು. ಕುವೆಂಪು ಅವ್ರನ್ನ ಜೀವಂತವಾಗಿ ಇಡೋ ಇಡೋ ಅಂತ ವ್ಯಕ್ತಿಗಳು ಅವರೆಲ್ಲ. ಮತ್ತೆ ಬಿ ಬಸವಲಿಂಗಯ್ಯ ಅವರು ಅವರ ಏನು ಆದರ್ಶಗಳು, ಅವರ ಮನಸ್ಸಲ್ಲಿದ್ದಿದ್ದ ಭಾವನೆಗಳು, ಕುವೆಂಪು ಅವರು ಯಾವ್ಯಾವ ರೀತಿ ರಾಮಾಯಣ ದರ್ಶನಮಲ್ಲಿ ಕೂಡ ಅವರು ಯಾವ ರೀತಿ ಒಂದು ಕುಟುಂಬ ವ್ಯವಸ್ಥೆನ ಕಂಡ್ರು ಅದನ್ನೇ ಹೇಳಿದ್ರು. ಈಗ ಬದಲಾವಣೆ ಆಗಿರೋಂತ ರಾಮನ ನಾವು ಯಾಕೆ ಬೇಡ ನಮ್ಗೆ ಅನ್ನೋದನ್ನು ವಿವರಿಸಿದ್ರು. ರಾಮ ಕುವೆಂಪು ಅವರ ರಾಮಾಯಣ ದರ್ಶನಮಲ್ಲಿ ಒಂದು ಕುಟುಂಬದ, ಕೂಡು ಕುಟುಂಬದ ಒಂದು ಆ ಒಂದು ವಲಯದ ಆದರ್ಶ ವ್ಯಕ್ತಿಯಾಗಿ ಕಾಣಿಸ್ತಾನಂತೆ. ಆ ತರದ ವಿವರಣೆಗಳು ಕುವೆಂಪು ಅವರು ಬರ್ದಿರುವಂತದ್ದು. ಅದನ್ನೆಲ್ಲ ಇವತ್ತು ಮೆಲ್ಕ್ ಹಾಕಿದ್ವಿ. ಅದರಿಂದ ತುಂಬಾ ಸಂತೋಷ ಅನ್ಸಿದೆ. ಸಾಹಿತ್ಯ ಪರಿಷತ್ ಅವರು ನಮ್ಗೆ ಪೂರ್ಣ ಸಹಕಾರ ಕೊಟ್ರು. ಈ ಈ ಒಂದು ಈ ಬೆಳಗು ನಮ್ಗೆಲ್ರಿಗೂ ಒಂದು ಸೌಹಾರ್ದಯುತವಾದಂತ ಖುಷಿ ಕೊಟ್ಟಿರುವಂತದ್ದು ಕುವೆಂಪು ಅನ್ನುವಂತ ಮಹಾನ್ ಮಹಾನ್ ವ್ಯಕ್ತಿಯಿಂದ, ಅವರ ಕಲ್ಪನೆಗಳಿಂದ, ಅವರ ಖುಷಿಯಿಂದ, ಅವರ ಮಾರ್ಗದರ್ಶನದಿಂದ ಅಂತೇಳಿ ನಾನು ಅವರನ್ನ ನೆನಪು ಮಾಡಕ್ ಇಷ್ಟಪಡ್ತೀನಿ. ಮತ್ತೆ ಈ ಮೂಲಕ ನಾವು ಇವತ್ತು ಪ್ರಸ್ತಾಪ ಆಯ್ತು ಅದು ವಿಷಯಗಳು ಏನು, ಆ ಕನ್ನಡದಲ್ಲಿ ಕನ್ನಡದ ಕವಿಗಳಲ್ಲಿ ಅತ್ಯಮೂಲ್ಯವಾದಂತ ಕೃತಿಗಳನ್ನ ಕೊಟ್ಟಂತವ್ರು, ಅತಿ ಎತ್ತರದಲ್ಲಿರುವಂತವ್ರು ಕುವೆಂಪು ಅವರು. ಅವರಿಗೆ ಭಾರತ ರತ್ನ ಕೊಡ್ಲಿ ಪ್ರಶಸ್ತಿನ ಅನ್ನೋದನ್ನ ಇವತ್ತು ಎಲ್ಲ ಬಂದಿದ್ದಂತ ಗಣ್ಯರೆಲ್ಲರೂ ಮಾತಾಡಿದ್ರು. ನಾವು ಕೂಡ ಅದನ್ನು ಅನುಮೋದಿಸ್ತೀವಿ. ಕರ್ನಾಟಕ ರಾಜ್ಯ ಒಕ್ಕಲಿಗರ ವಿಕಾಸ ವೇದಿಕೆಯಿಂದ ನಾನು ಅದನ್ನು ಅನುಮೋದಿಸಕ್ ಇಷ್ಟಪಡ್ತೀನಿ. ಕುವೆಂಪು ಅವ್ರನ್ನ ವಿಶ್ವಮಾನವರಾಗಿ ನೋಡ್ತಾ ಅವ್ರಿಗೆ ಒಂದು ಭಾರತ ರತ್ನ ಪ್ರಶಸ್ತಿ ಸಿಗೋದನ್ನ ನಾವು ನೋಡ್ಬೇಕು ಅಂತೇಳಿ ನಾವೆಲ್ಲ ಆಸೆ ಪಡ್ತಾ ಇದ್ದೀವಿ. ನಮಸ್ಕಾರ.